ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸ್ವಾಮಿ.
ನಿಮ್ಮ ಹೆಸರು?
ಒಂದು ಜೆ ಹೊನ್ನಯ್ಯ.
ಯಾವ ಊರು ಸರ್ ಇದು?
ಇದು ಬೋಳೆಗೊಂಡುಂಡಿ, ಬಟ್ ಜಮೀನು ಬಂದು ಸುಜ್ಜಲೂರಲ್ಲೇ ಮಳವಳ್ಳಿ ತಾಲೂಕು ಜಮೀನು ಸ್ವಾಮಿ.
ಹ್ಞೂ, ಹೇಳಿ, ಏನೋ ಇಲ್ಲಿ ನಿಮ್ಮ ಕಾಂಪೌಂಡ್ ಹಾಕಿರೋದು ಅಂದರೆ ಮುಳ್ತಂತಿ ಬೇಲಿ ಹಾಕಿದಿರಲ್ಲ, ಎಲ್ಲ ಕೀತ ಯಾರೋ ಹೊಡೆದಾಕಿದ್ದಾರೆ, ಎಲ್ಲ ಮಲ್ಕೊಂಡಿದೆ, ಏನಾಗಿದೆ ಸಮಸ್ಯೆ ಇಲ್ಲಿ?
ಹಾಂ, ಇಲ್ಲಿ ನಮಗೂ ಅವ್ರಿಗೂ ಸಿಮ್ ಬೋಳೆಗೊಂಡುಂಡಿಯವರು ತಿಮ್ಮರಾಯಿಗೌಡ ನಂಜಮ್ಮನ ಮಗ ಆ ಮತ್ತು ಆತನ ಮಗ ವೆಂಕಟೇಶ ಅನ್ನೋರ್ಗೂ ನಮಗೂ ಗಲಾಟೆ ನಡೀತದೆ.
ಹ್ಞೂ
ಅವ್ರು ನಮ್ಮ ಪಕ್ಕದ ಜಮೀನು ಅಲ್ಲ, ಏನೂ ಇಲ್ಲ, ಅವ್ರಿಗೆ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಅವರು ಇಪ್ಪತ್ತೈದನೇ ತಾರೀಕು ನಾವು ತಂತಿ ಬೇಲಿ ಎಲ್ಲ ರಿಪೇರಿ ಮಾಡ್ತಾ ಮಾಡ್ತಿದ್ದೋ. ರಾತ್ರಿ ಇಲ್ಲಿ ಕೌಲನ್ನು ಹಾಕಿದ್ದು. ಕೌಲು ಹಾಕಿದ್ರೆ ಅವರು ಗುಂಪು ಕಟ್ಕೊಂಡು ಯಾರ್ಯಾರ ಬಂದು ರಾತ್ರಿ ಹನ್ನೆರಡು ಗಂಟೆ ಟೈಮಲ್ಲಿ ನಾನು ನಮ್ಮ ಇಲ್ಲಿದ್ರಲ್ಲ ಲೇಬರ್ಗಳು ನೋಡ್ಕೊಳ್ಳಿ ಅಂತೇಳಿ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ನಮಗೂ ಗಲಾಟೆ ಮಾಡ್ತಾಯಿದ್ದೆ. ಗಲಾಟೆ ನಡೀತಿದ್ದರಿಂದ ಅವರು ಸುಮಾರು ಹನ್ನೊಂದು ಗಂಟೆ ಟೈಮಲ್ಲಿ ಬಂದು ಇಲ್ಲಿ ಸದ್ದಾಯ್ತಿತ್ತಂತ ಇದನ್ನು ಹೊಡೆದಾಕ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಬಂದು ಇಲ್ಲಿ ಬಂದಿದ್ದಾಗ ಅವನು ತಿಮ್ಮರಾಯಿಗೌಡ ಮತ್ತು ಅವನ ಮಗ ಇಬ್ಬರು ಬಂದು, ಏಯ್ ಬೋಳಿ ಮಕ್ಕಳೇ, ನೀವು ಇಲ್ಲಿ ಬಂದರೆ ನಿಮ್ಮನ್ನು ಮರ್ಡರ್ ಮಾಡ್ತೀವಿ ಅಂತ ಆರೆ ಗುದ್ಲಿ ಎಲ್ಲ ಎತ್ಕೊ ಬಂದ್ರಂತೆ. ಅವರು ಪ್ರಾಣಾಪಾಯದಿಂದ ಸುಮಾರು ಜನ ಇನ್ನೂ ಬೇಕಾದಷ್ಟು ಜನ ಇದ್ರಂತೆ, ಅವ್ರಿಗೆ ಗೊತ್ತಿಲ್ಲ.
ಕೊಲೆ ಬೆದರಿಕೆ ಹಾಕಿದಾರಾ?
ಕೊಲೆ ಬೆದರಿಕೆ ಹಾಕಿದ್ರು.
ಹ್ಞೂ ಹ್ಞೂ
ಕೊಲೆ ಬೆದರಿಕೆ ಹಾಕತ್ಲೆ ಅವರು ಪಾಪ ಎದುರುಬಿಟ್ಟು ಇಬ್ಬರೇ ಇದ್ದಿದ್ದರಿಂದ ತಲೆ ತಪ್ಪಿಸ್ಕೊಂಡು ಊರಿಗೆ ಹೊರ್ಟೋಗಾರ.
ಹ್ಞೂ ಹ್ಞೂ ಸುಮಾರು ಎಷ್ಟು ನಷ್ಟ ಆಗಿದೆ ನಿಮಗೆ ಈ ಊರು? ಮಾ
ಸುಮಾರು ಎರಡು ಲಕ್ಷದ ಮೇಲಾಗಿದೆ.
ಹ್ಞೂ ಹ್ಞೂ ಪೊಲೀಸ್ ಠಾಣೆಗೆ ಏನಾರ ದೂರು ಕೊಡ್ತಾ ಇದ್ದೀರಾ?
ಆಯ್
ದೂರು ಕೊಡೋಕೆ ಹೋಗಿದ್ದೀರಾ ಪೊಲೀಸ್ ಠಾಣೆಗೆ?
ಪೊಲೀಸ್ ಹೋಗಿತ್ತು, ಹೋಗ್ತಾ ಇದ್ದೀವಿ ಸರ್.
ಹೋಗ್ತಾ ಇದ್ದೀರಾ?
ನನಗೆ ಈಗ ಗೊತ್ತಾಯಿತು, ನಾನು ಮೈಸೂರಲ್ಲಿ ವಾಸ ಇರೋದು.
ಹಾಂ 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 ಹ್ಞೂ ಹ್ಞೂ
ನನಗೆ ಈಗ ಗೊತ್ತಾಯಿತು. ನಮ್ಮ ಬೆಳಿಗ್ಗೆನೇ ಫೋನ್ ಮಾಡಿದ್ರು ನಮ್ಮ ಲೇಬರು ಹಿಂಗೆ ಆಗಿರೋದನ್ನು.
ಹ್ಞೂ ಹ್ಞೂ
ನಾನು ಇಲ್ಲಿ ಬರ ನಾನು ಯಾವುದೋ ಒಂದು ಮದುವೆಗೆ ಹೋಗಿದ್ದು, ಈಗ ಬಂದು ಇವಾಗ ನೋಡ್ತಾ ಇದ್ದೀನಿ ಸರ್. ಇದಾಗಿದೆ, ಪೊಲೀಸ್ ಸ್ಟೇಷನಿಗೆ ದೂರು ಕೊಡೋಕೆ ಈಗ ಹೋಗ್ತೀನಿ ಸರ್.
ಸರಿ ಸ್ವಾಮಿ, ಆಯಿತು.
ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ, ಓ ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ, ಏನೆಂದು ನಾ ಹೇಳಲಿ ಮಾನವನ ಕೊನೆಯಲ್ಲಿ. ಪ್ರಾಣಿಗಳೇನು ಗಿಡ ಮರವೇನು ಬಿಡಲಾರ ಬಿಡಲಾರ ಬಿಡಲಾರ, ಬಳಸುವನೆಲ್ಲ ಉಳಿಸುವುದಿಲ್ಲ, ತನ್ನ ಹಿತಕ್ಕಾಗಿ ಹೋರಾಡುವ. ನುಡಿಯುವುದೊಂದು ನಡೆಯುವುದೊಂದು ಎಂದೆಂದು ಎಂದೆಂದು ಎಂದೆಂದು, ಪಡೆಯುವುದೊಂದು ಕೊಡುವುದು ಒಂದು, ಸ್ವಾರ್ಥಿ ತಾನಾಗಿ ಮೆರೆದಾಡುವ. ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ, ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆಯದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ. ಓ ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ, ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ ಕೊನೆಯಲ್ಲಿ ಕೊನೆಯಲ್ಲಿ.
ಯಜಮಾನ, ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ ಅಂತ ಸ್ವಾಮಿ.
ಕೃಷ್ಣ ಅಂತನಾ?
ಹೌದು ಸ್ವಾಮಿ.
ಯಾವೂರವರು?
ನಾವು ದೊಡ್ಡಗೌಡನಕೊಪ್ಪಲವ್ರು ಸ್ವಾಮಿ. ಇಲ್ಲಿ ಕೂಲಿ ಕೆಲಸಕ್ಕೆ ಇರೋದು ಸ್ವಾಮಿ. ಇವ್ರ ಹತ್ರ, ನಮ್ಮ ಜೆ ಹೊನ್ನೇಗೌಡ್ರ ಹತ್ರ ನಾವು ಕೂಲಿ ಕೆಲಸ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ಸ್ವಾಮಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಹೇಳಿ, ರಾತ್ರಿ ಯಾರೋ ಬಂದು ಇದೆಲ್ಲ ಒಡೆದಾಕೋಗಿದ್ದಾರೆ ಅಂತ ಹೇಳಿದ್ರು.
ಆಗ
ನೀವು ಆ ಕ್ಷಣ ಆ ಸಮಯದಲ್ಲಿ ಇಲ್ಲಿದ್ರಾ ನೀವು?
ಹೌದು ಸ್ವಾಮಿ, ನಾನು ರಾತ್ರಿ ಇಲ್ಲಿ ಇವರು ನಮ್ಮ ಇವರು ನಮ್ಮ ಸಾಹುಕಾರರು ಇಲ್ಲಿ ಕವಲಾಕಿರು ನನ್ನ ಕಿತ್ತು ಕಿತ್ತು ಹಾಕ್ಬಿಟ್ಟವ್ರು ಕಾಯ್ಕೊ ಅಂತ ಹೇಳಿದ್ರು ಸ್ವಾಮಿ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಹನ್ನೊಂದು ಗಂಟೆ ಹನ್ನೊಂದುವರೆ ಸಮಯ.
ಹ್ಞೂ
ನಾನಿಲ್ಲಿ ಕಾಯ್ಕೊಂಡು ಮನಗಿದ್ದೆ, ಸೌಂಡ್ ಆಯಿತು. ಇಲ್ಲಿ ಒಂದು ಮೂರು ನಾಲ್ಕು ಕೂಟ್ರು ಬಂದು, ನಾವು ಯಾರೋ ಗದ್ದೆಯವ್ರು ಬರ್ತಾರೆ ಅಂತ ಸುಮ್ಗಿದ್ದು.
ಹ್ಞೂ
ಕೂಟ್ರು ಬಂದಮೇಲೆ ಅಲ್ಲಿ ಕೆಳಗಡೆ ಸದ್ದಾಯ್ತು ದಡಾರ್ ದಡಾರ್ ಅಂತ.
ಹ್ಞೂ
ನಾನು ಹೋದೆ. ಹೋಗಿ ನೋಡಿದಾಗ ಇವರು ನನಗೆ ಬೆದರಿಕೆ ಹಾಕಿದ್ರು, ಅಪ್ಪ ಮಗ ಇಬ್ಬರೂ, ತಿಮ್ರಾಯಿ ವೆಂಕಟೇಶ್ ಅಂತ ಅಪ್ಪ ಮಕ್ಕಳು.
ಅವ್ರ ಹೆಸರು? ಹೌದಾ, ಅಪ್ಪ ಮಕ್ಕಳವ್ರಿಬ್ರುವೆ? ಏನಂತ ಬೆದರಿಕೆ ಹಾಕಿದ್ರು?
ಅವರು ನೀನು ಇಲ್ಲಿಗೆ ಬಂದರೆ ನಿನ್ನ ಮಡಗುದ್ಲ ಮರಣ ಮಾಡಿಬಿಡ್ತೀನಿ, ಎಲ್ಲಿಗೆ ಬಂದೆ ನೀನು ಅಂತ ಹೇಳಿದ್ರೆ, ಆದರೆ ಹಿಂದೆ ಒಂದಿನ ಹೇಳಿದರು, ನೀನು ಈ ಜಾಗದಲ್ಲಿ ನಾವು ಹೊಡೆದು ಹುತ್ತಾಕ್ತೀನಿ ಅಂತ.
ಹ್ಞೂ ಹ್ಞೂ
ಅದರಿಂದ ಈ ರಾತ್ರಿನೂ ಆ ರೀತಿ ಹೇಳಿದ್ರು. ಹೇಳ್ತಾರೆ ನಾನು ಹೆದರ್ಕೊಂಡು ನಾನು ಊರಿಗೆ ಹೊಂಟೋದೆ ಸ್ವಾಮಿ. ಊರಿಗೆ ಹೋಗಿ ರಾತ್ರಿ ಹನ್ನೆರಡು ಗಂಟೆ ಅಷ್ಟರಲ್ಲಿ ಫೋನ್ ಮಾಡಿದ್ವಿ ನಮ್ಮ ಸಾಹುಕಾರರಿಗೆ, ಅವರು ಫೋನ್ ಎತ್ತಲಿಲ್ಲ.
ಹ್ಞೂ
ಬೆಳಿಗ್ಗೆ ಆರೂವರೆ ಅಷ್ಟರಲ್ಲಿ ಇದು ಮಾಡಿದ್ವಿ ಸ್ವಾಮಿ. ಆರೆ ಗುದ್ಲಿ ಎಲ್ಲ ತಗೊಂಡು ಕ ಒಡೆದಾಕಿ ಮುರಿದಾಕಿ ನನ್ನ ಹೊಡಿಗೆ ಬಂದರು ಸ್ವಾಮಿ, ಆರೆ ಗುದ್ಲಿ ಎತ್ಕೊಂಡು.
ಈ ರೀತಿ ನಡೀತು. ದಯವಿಟ್ಟು ಇದರಲ್ಲಿ ನಿಮ್ಗೆ ಕೈ ಮುಗಿತೀನಿ. ನಾನಿಲ್ಲಿ ಜೀತಗೆಯವ, ನನ್ನ ಮಕ್ಕಳು ಸಣ್ಣ ಮಕ್ಕಳು, ನನ್ನ ಹೆಂಡತಿ ಮಕ್ಕಳು ದೂರ ಆಗ್ಬಿಡ. ಇವರು ಮೊದಲೇ ಎಚ್ಚರಿಕೆ ಕೊಟ್ಟವ್ರು ನನಗೆ, ನಿನ್ನ ಇಲ್ಲಿ ಪತ್ತದ ಮಾಡ್ತೀನಿ ಅಂತ ತಿಮ್ರಾಯಿ ಹೇಳೋನೆ, ಇದೇ ಜಾಗದಲ್ಲಿ ಹೇಳೋರು ಸ್ವಾಮಿ. ದಯವಿಟ್ಟು ಇದಕ್ಕೆ ನನಗೆ ನ್ಯಾಯ ಕೊಡಿಸ್ಕೊಡಿ.
ಸರಿ ಸ್ವಾಮಿ, ಆಯಿತು. ಏನು ಯಜಮಾನ್ರೆ ನಿಮ್ಮ ಹೆಸರು?
ನಟರಾಜ್ ಅಂತ ಸರ್.
ಯಾವ್ರವರು?
ನಾವು ಚಿಕ್ಕಲ್ಕುಣಿಯವರು.
ಎಷ್ಟು ವರ್ಷಗಳಿಂದ ಈ ಜಮೀನಲ್ಲಿ ಕೆಲಸ ಮಾಡ್ತಿದ್ದೀರಾ?
ನಾವು ಇಬ್ಬರು ನೋಡ್ಕೊತಾ ಇದ್ವೋ, ನನಗೂ ಹುಷಾರಿರ್ಲಿಲ್ಲ, ಇನ್ನು ಇವ್ರನ್ನೂ ಹಾಕಿರಿ ನಾವು ಒಬ್ಬರು ನೋಡೋಕ್ಕಾಗಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೋಡ್ಕೊತಾ ಇರ್ತಾರೆ, ನಿಮ್ಮದನ್ನು ನೋಡ್ಕೊಂಡು ಹೆಂಗೋ ಮಾಡ್ತಾಯಿರು, ನಾ ಕರೆದಾಗ ಬಾ ಅಂತ ನಮ್ಮ ದೊಡ್ಡಪ್ಪ ಅಂತು.
ಹ್ಞೂ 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 ಹ್ಞೂ
ಆಯಿತು ಕಪ್ಪ ಅಂತ ಅಂದೆ. ಹಂಗನ್ನತ್ಲೆ ನಾ ಹತ್ರ ಇದ್ಕಿದಾಗಲೇ ನೋಡ್ಕರ್ಲ ಕೃಷ್ಣ ನೀನು ಅಂತಬಿಟ್ಟು ನನ್ನ ಕಳಗಿಸಿದ್ರು. ಕಳಗಿಸಿರತ್ಲೆ ಸದ್ದಾಯ್ತಲ್ಲ, ನಾನು ಮನ್ಗಿದ್ದ ಸದ್ದಾಯ್ತಲ್ಲ ಏಳ್ಸಿದ್ರು ಇವರು.
ಹ್ಞೂ
ಏಳ್ಸತ್ಲೆ ಹೋದ್ಮು. ಇವ ಸದ್ದು ಮಾಡಿದ್ನ, ನಾನೇನು ಸದ್ದು ಮಾಡಲಿಲ್ಲ. ಇವ್ನು ಸದ್ದು ಮಾಡತ್ಲೆ ಹಾರ ಗುದ್ಲಿ ತಕ ನೀನು ಸಾಯಿಸ್ತೀನಿ ಅಂದ್ರಲ್ಲ ಕೃಷ್ಣ, ನಮ್ಮ ಪ್ರಾಣ ಉಳ್ಕಂದ್ರೆ ಏನಾರು ಮಾಡ್ಬೋದು, ಇನ್ನು ಅವರೆಲ್ಲ ಗುಂಪು ಮಸ್ತನಿಗವ್ರೆ ನಡಿ ಅಂದ್ಬಿಟ್ಟು ನಾನು ಇವನು ನಡಿ ಅಂದ್ಬಿಟ್ಟು, ನನಗೂ ಒಂದು ಕಣ್ಣು ಕಾಣಿಸಲ್ಲ, ನಡಿ ನಮ್ಮ ಹೊಡೆದಾಡೋಕ್ಕಾಗಲ್ಲ ಇಲ್ಲಿ ಅಂದ್ಬಿಟ್ಟು ನಮ್ಮ ಪಾಡಿಗೆ ನಾವು ಬಿದ್ದದೆ.
ಹ್ಞೂ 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 ಹ್ಞೂ
ಆತಗ ಊರ್ದಿಕ್ಕೆ ಕಡ್ದೋದ್ಮ, ಇದು ಸರೋಗುಲ್ಲ, ಅದಕ್ಕೆ ಬರ ಅವ್ರು ಎಲ್ಲನೂ ಮಡಿಕೊಂಡವ್ರೆ, ನಾವೇನು ತಂದು ಮಡಿಕೊಂಡಿದ್ದು ನಡಿ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು.
ಎಷ್ಟು ಜನ ಇದ್ರು ಅವರು?
ಅವ್ರು ಮಸ್ತನಿಗಿದ್ರು ಸರ್,
ಹ್ಞೂ
ಕತ್ಲ ಸ್ವಾಮಿ ಕಾಣಲಿಲ್ಲ ನಮಗೆ.
ಕತ್ಲೆ ಕಾಣಿಸಲ್ಲ,
ಹ್ಞೂ ಹ್ಞೂ
ಅವ್ರ ಸೌಂಡ್ ಕೇಳಿಸ್ತು ಅಷ್ಟೇ, ಕತ್ಲೆ ಕಾಣಿಸ.
ಮಸ್ತನಿಗಿದ್ರು.
ನಾವು ದೂರದಲ್ಲಿ ನಿಂತ್ಕೊಂಡು ಕೂಗುದ್ಮು.
ಆಮ್ಯಾಕೆ ನಡಿ ಪ್ರಾಣ ಉಳ್ಕಂದ್ರೆ ಏನಾರ ಮಾಡ್ಬೋದು, ನಡಿ ಒಡಗಿಳಿದ್ಬಿಟ್ಟು ಅದಕ್ಕೆ ಬರೀ ಏನಾರ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ, ನಡಿ ಅಂದ್ಬಿಟ್ಟು ನಮ್ಗೆ ಕರ್ಕೊ ಇದು ಆಯ್ತು ನಡಿ ಅಂದ್ಬಿಟ್ಟದ.
ಹ್ಞೂ ಹ್ಞೂ
ಕರ್ಕಂಡು ಹಂಗೂ ನಾನು ಒಂತ ಬಿದ್ದುಬಿಟ್ಟು ರಪ್ಪ ಅಂತ.
ಹ್ಞೂ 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 ಸರಿ ಸ್ವಾಮಿ, ಆಯಿತು ಆಯಿತು.
ಸರಿ ಸರ್.